ರಿಲೀಸಾಗಿ ಐದು ದಿನ ಆಯ್ತು ಸರ್.
ಹಾಂ, ಇವತ್ತು ಮಾರ್ನಿಂಗ್ ಶೋ ಮಾತ್ರ ಅರ್ಧ ಥಿಯೇಟ್ರ್ ಆಗಿದೆ, ಮ್ಯಾಟ್ನಿ ಫುಲ್ ಆಗಿದೆ ನಿಧಾನಕ್ಕೆ.
ಇವತ್ತು ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್? ಹ್ಞೂ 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 ಹ್ಞೂ
ಮಿಕ್ಕಿದ್ದು ಫಸ್ಟ್ ಶೋ ಸೆಕೆಂಡ್ ಶೋ ಒಂದು ninety percent first show ninety percent collection ಬರ್ಬೋದು, ಸೆಕೆಂಡ್ ಶೋ ಬಂದು ಎಪ್ಪತ್ತು ಪರ್ಸೆಂಟ್ ಕಲೆಕ್ಷನ್ ಬರ್ಬೋದು.
ಹ್ಞೂ ಓಕೆ. ಡೈಲಿನೂ ಕೂಡ ಫಸ್ಟ್ ಮಾರ್ನಿಂಗ್ ಶೋ ಜನ ಇರಲ್ವಾ ಏನಂತ ಸರ್?
ಡೈಲಿ ಮಾರ್ನಿಂಗ್ ಶೋ ಹತ್ತು ಗಂಟೆಗಲ್ವ ಶೋ, ಅದಕ್ಕೋಸ್ಕರ ಹತ್ತುವರೆ ಆಗಿದ್ದರೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬಂದಿರೋರು.
ಹ್ಞೂ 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 ಹ್ಞೂ
ಹತ್ತು ಗಂಟೆ ಆಗಿತ್ತು, ಅದಕ್ಕೆ ಕಾಲೇಜ್ ಹುಡುಗರು ಎಲ್ಲ ಬರೋ ಅಷ್ಟೊತ್ತಿಗೆ ಎಲ್ಲನೂ ಸ್ವಲ್ಪ ಕಮ್ಮಿ ಆಗ್ತಾರೆ.
ಹ್ಞೂ
ಅದಕ್ಕೋಸ್ಕರ ಹತ್ತು ಗಂಟೆ ಹತ್ತುವರೆಗೆ ಮಾಡ್ಬೇಕು ಯಾವತ್ತೂ ಶೋ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೆ ಹತ್ತು ಗಂಟೆ ಇದ್ದರೆ ಯಾರು ಸ್ವಲ್ಪ ಜನ ಬರೋಲ್ಲ, ಕಾಲೇಜ್ ಹುಡುಗರು ಹುಡುಗಿರೆಲ್ಲನೂ ಬರೋಲ್ಲ.
ಹ್ಞೂ ಹ್ಞೂ ಹೌದೌದು ಹೌದು.
ಅದೇ ಮೈನ್ ಪ್ರಾಬ್ಲಮ್ ಆಗ್ತಾ ಇರೋದು.
ಹ್ಞೂ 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 ಮೈನ್ ಬರೋದೇ ಅವರೇ ಕಾಲೇಜ್ ಹುಡುಗರು.
ಕಾಲೇಜ್ ಹುಡುಗರು ಹುಡುಗಿರೇನೆ ಹತ್ತುವರೆ ಅಂದರೆ ಕರೆಕ್ಟಾಗಿ ಬಂದ್ಬಿಡ್ತಾರೆ. ಹತ್ತು ಕಾಲ್ಗೆಲ್ಲ ಟಿಕೆಟ್ ತಗೊಂಡು ಡಬ ಡಬ ಅಂದು ಓಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದೌದು.
ಹಾಂ, ಯಾರಿಗೂ ಕಾಣ್ದಿರೋ ಹಾಗೆ. ಹಾಂ,
ಆ ಥರದ್ದು ಮುಂದೆ ಪ್ಲ್ಯಾನ್ ಇದೆಯಾ ಏನು ಸರ್, ಈ ಥರದ ಲೇಟಾಗಿ ಸ್ಟಾರ್ಟ್ ಮಾಡೋದು ಆ ಥರದ್ದು ಏನಾದ್ರು?
ಇವಾಗ ಲೇ ಇದು ನೆಕ್ಸ್ಟು ಇದಕ್ಕೆ ನೆಕ್ಸ್ಟು ವೀಕಿಂದ ಏನೋ ಚೇಂಜ್ ಮಾಡ್ತಾರಂತೆ ಟೈಮಿಂಗ್ಸ್ ಎಲ್ಲನೂ.
ಹಾಂ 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 ಹಾಂ
ಹತ್ತುವರೆ, ಒಂದೂವರೆ, ನಾಲ್ಕೂವರೆ, ಏಳು ಮುಕ್ಕಾಲು ಮಾಡ್ತಾರಂತೆ.
ಹ್ಞೂ ಹ್ಞೂ ಹೌದು. ಹಾಂ
ಅಲ್ಲಿ ತನಕನೂ ಇದೇ ಥರ ಓಡೋದು.
ಓಕೆ. ಈಗ ಗಾಂಧಿ ರಿಲೀಸಾಗಿ ಐದು ದಿನ ಆಯ್ತು ಸರ್.
ಓಕೆ. ಹಾಂ, ಇವತ್ತು ಮಾರ್ನಿಂಗ್ ಶೋ ಮಾತ್ರ ಅರ್ಧ ಥಿಯೇಟ್ರ್ ಆಗಿದೆ, ಮ್ಯಾಟ್ನಿ ಫುಲ್ ಆಗಿದೆ ನಿಧಾನಕ್ಕೆ.
ಇವತ್ತು ಯಾವ ರೀತಿ ಇದೆ ಸರ್ ರೆಸ್ಪಾನ್ಸ್? ಹ್ಞೂ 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 ಹ್ಞೂ
ಮಿಕ್ಕಿದ್ದು ಫಸ್ಟ್ ಶೋ ಸೆಕೆಂಡ್ ಶೋ ಒಂದು ninety percent first show ninety percent collection ಬರ್ಬೋದು, ಸೆಕೆಂಡ್ ಶೋ ಬಂದು ಎಪ್ಪತ್ತು ಪರ್ಸೆಂಟ್ ಕಲೆಕ್ಷನ್ ಬರ್ಬೋದು.
ಹ್ಞೂ ಓಕೆ. ಡೈಲಿನೂ ಕೂಡ ಫಸ್ಟ್ ಮಾರ್ನಿಂಗ್ ಶೋ ಜನ ಇರಲ್ವಾ ಏನಂತ ಸರ್?
ಡೈಲಿ ಮಾರ್ನಿಂಗ್ ಶೋ ಹತ್ತು ಗಂಟೆಗಲ್ವ ಶೋ, ಅದಕ್ಕೋಸ್ಕರ ಹತ್ತುವರೆ ಆಗಿದ್ದರೆ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಜನ ಬಂದಿರೋರು.
ಹ್ಞೂ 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 ಹ್ಞೂ
ಹತ್ತು ಗಂಟೆ ಆಗಿತ್ತು, ಅದಕ್ಕೆ ಕಾಲೇಜ್ ಹುಡುಗರು ಎಲ್ಲ ಬರೋ ಅಷ್ಟೊತ್ತಿಗೆ ಎಲ್ಲನೂ ಸ್ವಲ್ಪ ಕಮ್ಮಿ ಆಗ್ತಾರೆ.
ಹ್ಞೂ
ಅದಕ್ಕೋಸ್ಕರ ಹತ್ತು ಗಂಟೆ ಹತ್ತುವರೆಗೆ ಮಾಡ್ಬೇಕು ಯಾವತ್ತೂ ಶೋ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೆ ಹತ್ತು ಗಂಟೆ ಇದ್ದರೆ ಯಾರು ಸ್ವಲ್ಪ ಜನ ಬರೋಲ್ಲ, ಕಾಲೇಜ್ ಹುಡುಗರು ಹುಡುಗಿರೆಲ್ಲನೂ ಬರೋಲ್ಲ.
ಹ್ಞೂ ಹ್ಞೂ ಹೌದೌದು ಹೌದು.
ಅದೇ ಮೈನ್ ಪ್ರಾಬ್ಲಮ್ ಆಗ್ತಾ ಇರೋದು.
ಹ್ಞೂ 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 ಮೈನ್ ಬರೋದೇ ಅವರೇ ಕಾಲೇಜ್ ಹುಡುಗರು.
ಕಾಲೇಜ್ ಹುಡುಗರು ಹುಡುಗಿರೇನೆ ಹತ್ತುವರೆ ಅಂದರೆ ಕರೆಕ್ಟಾಗಿ ಬಂದ್ಬಿಡ್ತಾರೆ. ಹತ್ತು ಕಾಲ್ಗೆಲ್ಲ ಟಿಕೆಟ್ ತಗೊಂಡು ಡಬ ಡಬ ಅಂದು ಓಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹೌದು ಹೌದೌದು.
ಹಾಂ, ಯಾರಿಗೂ ಕಾಣ್ದಿರೋ ಹಾಗೆ. ಹಾಂ,
ಆ ಥರದ್ದು ಮುಂದೆ ಪ್ಲ್ಯಾನ್ ಇದೆಯಾ ಏನು ಸರ್, ಈ ಥರದ ಲೇಟಾಗಿ ಸ್ಟಾರ್ಟ್ ಮಾಡೋದು ಆ ಥರದ್ದು ಏನಾದ್ರು?
ಇವಾಗ ಲೇ ಇದು ನೆಕ್ಸ್ಟು ಇದಕ್ಕೆ ನೆಕ್ಸ್ಟು ವೀಕಿಂದ ಏನೋ ಚೇಂಜ್ ಮಾಡ್ತಾರಂತೆ ಟೈಮಿಂಗ್ಸ್ ಎಲ್ಲನೂ.
ಹಾಂ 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 ಹಾಂ
ಹತ್ತುವರೆ, ಒಂದೂವರೆ, ನಾಲ್ಕೂವರೆ, ಏಳು ಮುಕ್ಕಾಲು ಮಾಡ್ತಾರಂತೆ.
ಹ್ಞೂ ಹ್ಞೂ ಹೌದು. ಹಾಂ
ಅಲ್ಲಿ ತನಕನೂ ಇದೇ ಥರ ಓಡೋದು.
ಓಕೆ. ಈಗ ಗಾಂಧಿ.
ಓಕೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.